ಇವತ್ತು ಬೆಂಗಳೂರು ಜಿಲ್ಲೆ ಸಂಬಂಧಪಟ್ಟಂಗೆ ಶಿವಾಜಿನಗರ, ಬೆಂಗಳೂರು ಮೆಜೆಸ್ಟಿಕ್ ಮತ್ತು ಗೋರಿಪಾಳ್ಯದಲ್ಲಿ ನಮ್ಮ ಭಾರತ ಭೀಮಸೇನೆಯ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ಅಂಗವಾಗಿ ಇವತ್ತು ಬೆಂಗಳೂರಿಗೆ ನಾವು ಮತ್ತು ನಮ್ಮ ಅಲ್ಪಸಂಖ್ಯಾತ ರಾಜ್ಯಾಧ್ಯಕ್ಷರಂತ ರಿಜ್ವಾನ್ ಅವರು ಮತ್ತು ನಮ್ಮ ಅಲ್ಪಸಂಖ್ಯಾತ ಉಪಾಧ್ಯಕ್ಷರಂತ ಇಮ್ರಾನ್ ಸಾರ್ ಅವರ ನೇತೃತ್ವದಲ್ಲಿ, ಅವರ ಸಹಯೋಗದೊಂದಿಗೆ ರಾಷ್ಟ್ರೀಯ ಉಪಾಧ್ಯಕ್ಷರಾದ ರಫೀಕ್ ಅವರು ಮತ್ತು ನಮ್ಮ ಬೆಂಗಳೂರು ಉಪಾಧ್ಯಕ್ಷರಾದ ಶ್ರೀಧರನ್ ಅವರು ಮತ್ತು ನಮ್ಮ ಮಹಿಳಾ ರಾಜ್ಯ ಕಾರ್ಯದರ್ಶಿಯಾದಂಥ ನೇತ್ರಾವತಿ ಮೇಡಮ್ ಅವರು ಎಲ್ಲರೂ ಕೂಡ ಭಾರತ ಭೀಮಸೇನೆಯ ಭೀಮ ಹುಲಿಗಳು ಹಾಗೂ ಇಲ್ಲಿ ಆ, ಆಯೋಜನೆ ಮಾಡಿದಂಥ ಜಿಲ್ಲಾಧ್ಯಕ್ಷರುಗಳು ಮತ್ತು ಶಿವಾಜಿನಗರ ಅಧ್ಯಕ್ಷರುಗಳು, ಮೆಜೆಸ್ಟಿಕ್ ಅಧ್ಯಕ್ಷರುಗಳು, ಬೀದಿ ವ್ಯಾಪಾರಿಗಳ ಅಧ್ಯಕ್ಷರುಗಳು, ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಕಾರ್ಯಕ್ರಮ ಅಂಗವಾಗಿ ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಮೊದಲನೇ ಹೆಜ್ಜೆ ಬೆಂಗಳೂರಿನಲ್ಲಿ ಭಾರತ ಭೀಮಸೇನೆ ಮೊದಲನೇ ಹೆಜ್ಜೆನ ಇಡ್ತಾ ಮುಂದೆ ಇಡೀ ರಾಜ್ಯದಲ್ಲಿ ಸಂಘಟನೆ, ಅಲ್ಪಸಂಖ್ಯಾತರು, ದಲಿತರು ನಾವೆಲ್ಲರೂ ಒಂದೇ, ಈ ದೇಶನ ಕಟ್ಟುವಂಥ ಕೆಲಸ ನಾವು ಇಬ್ಬರ ಕೈಲಿ ಸಹ ಹಾಗೆ ಆಗುತ್ತೆ ಅನ್ನೋದನ್ನ ಇನ್ನು ಮುಂದಿನ ದಿನಗಳಲ್ಲಿ ಭಾರತ ಭೀಮಸೇನೆ ಮುಖಾಂತರವಾಗಿ ಇಡೀ ರಾಜ್ಯದ ಎಲ್ಲ ಸಮುದಾಯದ ವರ್ಗವ್ರನ್ನು ಸಮಾನತೆಗೋಸ್ಕರ ನಾವು ಮತ್ತೆ ದಲಿತರು ಮತ್ತು ಮುಸ್ಲಿಮ್ಸ್ ಅಲ್ಪಸಂಖ್ಯಾತರ ಎರಡು ಆ, ಸಮುದಾಯದವರು ಸೇರಿ ಇಡೀ ರಾಜ್ಯದಲ್ಲಿ ನಾವೆಲ್ಲರೂ ಒಂದೇ ಅನ್ನೋ ಒಂದು ಸಮ ಸಮಾನತೆಯನ್ನು ಸಾರುವಂಥ ಕೆಲಸ ಇವತ್ತು ಬೆಂಗಳೂರಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ, ಭಾರತ ಭೀಮಸೇನೆ ಎಲ್ಲ ಪದಾಧಿಕಾರಿಗಳಲ್ಲೂ ಆ, ಒಂದು ಮನವಿ, ನೀವೆಲ್ಲರನ್ನೂ ಕೂಡ ಯಾವುದೇ ಸಮುದಾಯದನ್ನ ಕಡೆಗಣಿಸುವಂಥದ್ದು ನಾವು ಯಾರೂ ಕೂಡ ಮಾಡೋದು ಬೇಡ. ನಾವು ಸಮಾನತೆಗೋಸ್ಕರ ಈ ಸಂಘಟನೆ ಕಟ್ಟಿರುವಂಥ ಕೆಲಸ ಮಾಡಿದ್ದೀವಿ. ನಾವು ಸಮಾನತೆಗೋಸ್ಕರನೇ ಹೋರಾಟ ಮಾಡೋಣ. ಆ, ಇವತ್ತು ಎಲ್ಲ ಭಾರತ ಭೀಮಸೇನೆ ಪದಾಧಿಕಾರಿಗಳು ಬೆಂಗಳೂರಲ್ಲಿ ಮೊದಲನೇ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಭಾರತ ಭೀಮಸೇನೆನ ಆ, ಇಡೀ ರಾಜ್ಯ ಸಂಘಟನೆ ಕಟ್ಟುವಂಥ ಕೆಲಸ ನಾವು ಭಾರತ ಭೀಮಸೇನೆಯವ್ರು ಮಾಡ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಇನ್ನು ಮುಂದೆ ಯಾವುದೇ ವಿಚಾರಗಳು ಬಂದಾಗ, ಸಂಘಟನೆ ವಿಚಾರ ಬಂದಾಗ ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡು ಸಂಘಟನೆ ಮಾಡುವಂಥ ಕೆಲಸ ಭಾರತ ಭೀಮಸೇನೆ ಮಾಡ್ತದೆ. ನಮ್ಮೆಲ್ರಿಗೂ ಒಳ್ಳೇದಾಗಲಿ. ಜೈ ಭೀಮ್, ನಮೋ ಬುದ್ಧ.
ಆ, ದೇಶದಲ್ಲೇ ಫಸ್ಟು ನಮಗೆ ಸ್ಥಾನ ಕೊಟ್ಟಿರೋದಂದ್ರೆ ನಮ್ಮ ದಿನೇಶಣ್ಣ, ಭಾರತ್ ಭೀಮ್ ಸೇನೆ. ಎಲ್ಲೂ ಹೋಗ್ಬೇಡಿ, ಯಾವುದೇ ಸಂಘಟನೆಯಲ್ಲಿ ರಾಜ್ಯ ಅಧ್ಯಕ್ಷರು ಅಲ್ಪಸಂಖ್ಯಾತರ ಘಟಕಕ್ಕೆ ಯಾರೂ ಕೊಟ್ಟಿರಲಿಲ್ಲ. ಫಸ್ಟ್ ಕೊಟ್ಟಿರೋದಂದ್ರೆ ದಿನೇಶಣ್ಣ. ಕ್ಲಾಸ್ ಕೊಡಿ. ಅವರು ಗುರ್ತಿಸಿ ನಮ್ಗೆ ಈ ಲೆವೆಲ್ ಅಲ್ಲಿ ಕರ್ಕೊಂಡ್ ಬಂದು ಕೂರ್ಸಿದ್ದಾರೆ. ಆಮೇಲೆ ಈ ಸಂವಿಧಾನ ಕೊಟ್ಟಿರೋ ನಮ್ಮ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರವರು ಅವರು ಬರೇ ಈ ಎಲ್ಲರೂ ಏನ್ ಅನ್ಕೊಂಡಿದ್ದಾರೆ, ಏಪ್ರಿಲ್ ಸರ್, ಏಪ್ರಿಲ್ ಮೊನ್ನೆ ಯಾರು ಏಪ್ರಿಲ್ ಫುಲ್ ಅಂದ್ರು. ಏಪ್ರಿಲ್ ಫಸ್ಟಿಗೆ ಆರ್ ಬಿ ಐಗೆ ಫಸ್ಟ್ ಫೌಂಡೇಶನ್ ಆಗಿರೋ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರು. ಹಂಗೆ ನಮ್ಮ ಈ ಸಂವಿಧಾನ ಬರೆಯುವಾಗ, ಬರೆಯೋಕ್ಕಿಂತ ಮುಂಚೆ ಕಷ್ಟಗಳು ಅವ್ರು ತಗೊಂಡಿರಲ್ಲ, ಆ ಕಷ್ಟಗಳು ನಾವು ಸಹಿಸೋಕ್ಕೂ ಆಗಲ್ಲ, ಫೇಸು ಮಾಡೋಕ್ಕಾಗಲ್ಲ, ನಮ್ ಕೆಪಾಸಿಟಿನೂ ಇಲ್ಲ. ಮೂವತ್ತೆರಡು ಡಿಗ್ರಿ ಯಾರಾದ್ರೂ ನಮ್ಮ ಏಷ್ಯಾ ಅಲ್ಲ ವರ್ಲ್ಡ್ ಅಲ್ಲೇ ತಗೊಂಡಿದ್ರೆ ಅಂದ್ರೆ ಒಬ್ಬರೇ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ಮ ದೇಶದಲ್ಲಿ ಎರಡು ಡಿಗ್ರಿ ಡಿ ಒ ಎಸ್ ಅಂತ ಆ ಡಿಗ್ರಿ ತಗೊಂಡ್ಬೇಕಾದ್ರೆ ಎರಡು ಎಂಟು ವರ್- ವರ್ಷ ತಗೊಂಡ್ಬೇಕದು ಮಾಡ್ಬೇಕಾದ್ರೆ. ಆದ್ರೆ ಅವರೇ ಫಸ್ಟ್ ಪ್ರಪಂಚದಲ್ಲಿ ಫಸ್ಟ್ ಮಾಡಿರೋರು ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್, ಸೆಕೆಂಡ್ ನಾರಾಯಣ.
ಇಬ್ರು ಸೇಮ್ ಕ್ಯಾಸ್ಟ್ ಅವರು. ಆದ್ರೆ ಎರಡೂವರೆ ವರ್ಷದಲ್ಲಿ ಮುಗಿಸಿದಾರಲ್ಲ, ಅದು ಗ್ರೇಟ್. ಎಂಟೂವರೆ ವರ್ಷದ್ದು ಎರಡೂವರೆ ವರ್ಷದಲ್ಲಿ ಮುಗಿಸಿರೋದು ನಮ್ಮ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರ ಸಿದ್ಧಾಂತದ ಮೇಲೆ ನಾವು ಹೋದ್ರೆ ನಾವೆಲ್ಲ ಸೇರಿದೀವಿ. ದಿನೇಶ್ ಸರ್ ನಮ್ ಜೊತೆಲಿ ಹಾಕೊಂಡು ತಿರುಗ್ತಾ ಇದಾರೆ, ಗೊತ್ತಾಯ್ತಾ? ನಾವ್ ಏನಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಅವ್ರ ಸ್ಥಾನ ಮಾನ ಮುಸಲ್ಮಾನ್ ಬಾಂಧವರು ಕೊಡ್ತಾ ಇವ್ರಲ್ಲ, ಅದೆಲ್ಲೂ ನಾನು ನೋಡಿಲ್ಲ ನನ್ನ ಲೈಫಲ್ಲಿ. ನಾನು ಬೇರೆ ಸಂಘಟನೆ ಹೆಸರು ತೊಗೊಳೋದು ಬೇಡ, ಅದು ನಾನು ಇದ್ದೆ. ಆದ್ರೆ ಈ ಲೆವೆಲ್ ನಮ್ಗೆ ಮರ್ಯಾದೆ ಕೊಟ್ಟು ಕೆಲಸ ಕಾರ್ಯ ಮಾಡಕ್ಕೆ ಎಕ್ಸಾಂಪಲ್ಗೆ ಈ ನಿಮ್ಮ ಅಂಬೇಡ್ಕರ್ ಭವನ ಕೊಟ್ಟಿರ್ಲಿಲ್ಲ. ಯಾರು ಮಾಡಿ ಫೋನ್ ಮಾಡಿ ನಮ್ ದಿನೇಶ್ ಅಣ್ಣ ಅವ್ರ ಫೋನ್ ಹೇಳಿದ ಮೇಲೆ ಅವ್ರು ಕೊಟ್ರು. ನೋಡಿ, ಈ ಈ ಲೆವೆಲ್ ನಮ್ ತಗೊಂಡು ಹೋಗಿ ಹೋಗಿ ಮುಸ್ಲಿಂ ಬಾಂಧವರು ಕೊಡ್ತಾರಲ್ಲ, ಅದು ನಮ್ಮ ಗ್ರೇಟ್. ಹಂಗೆ ಅವ್ರ ಶ್ರಮ ಬಿದ್ದಿರೋದು ಯಾರು, ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಶ್ರಮ ಬಿದ್ದಿರಲ್ಲ, ಅದ್ರ ಬಗ್ಗೆ ನಾವು ಕೂತ್ಕೊಂಡು ಬರೇ ಭಾಷಣ ಮಾಡಿದ್ರೆ ಸಾಕಾಗಲ್ಲ. ನಾವು ಅವ್ರು ಮಾಡಿರೋ ಕೆಲಸಗಳು ನೋಡ್ಬೇಕು, ಅವ್ರ ಅವ್ರ ಸಿದ್ಧಾಂತದ ಮೇಲೆ ನಾವು ಹೋಗ್ಬೇಕು. ಸಂವಿಧಾನ ಶಿಲ್ಪಿ ಗ್ರಂಥ, ನಮ್ಮ ಇಂಡಿಯಾ ಗ್ರಂಥ ಯಾವ್ದು ಗೊತ್ತಾ? ಈ ಎಕ್ಸಾಂಪಲ್ ನಮ್ಗೆ ಮುಸ್ಲಿಂ ಗ್ರಂಥ ಯಾರಂದ್ರೆ ಕುರಾನ್ ಅಂತಾರೆ, ಇವರು ಹಿಂದೂಸ್ ಎಲ್ಲ ಏನೋ ಮಹಾಭಾರತ ಮತ್ತೆ ಇದು ಹೇಳ್ತಾರೆ. ಆದ್ರೆ ನಮ್ಮ ಭಾರತಕ್ಕೆ ಗ್ರಂಥ ಬರ್ದಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ. ಅವ್ರು ಇಲ್ಲ ಅಂದ್ರೆ ನಾವೆಲ್ಲ ಇಲ್ಲಿ ಕೂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ನಾವು ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಈಗ ನಮ್ಮ ಮಹಿಳಾ ದಿನಾಚರಣೆ ಮೊನ್ನೆ ಮಾಡಿದ್ರು. ಮಹಿಳಾ ದಿನಾಚರಣೆ ಮಾಡ್ಬೇಕಾದ್ರೆ ಫಸ್ಟು ಸತಿ ಕಾಯ್ದೆ ಇತ್ತು. ಅದು ಏನ್ ಮಾಡೋರು, ವಿಧವೆ ಇರೋರಿಗೆಲ್ಲ ಸುಟ ಅವ್ರ ಮದ್ವೆನೇ ಆಗಂಗಿರ್ಲಿಲ್ಲ, ಆ ಥರ ಎಲ್ಲ ಮಾಡಿದ್ರು. ಅವ್ರವ್ರ ಲೆವೆಲ್ ತಗೊಂಡ್ ಬಂದು ಎಲ್ಲ ಈಕ್ವಲ್ ರೈಟ್ಸ್ ಕೊಟ್ರು ಎಲ್ಲರಿಗೂ ಒಂದೇ ತರ. ಮೊಹಮ್ಮದ್ ಅಲ್ಲ ಅಂತ ಬರಿಬೇಕಾದ್ರೆ ತರ್ಟಿ ಟೂ ಡಿಗ್ರೀಸ್ ಅಷ್ಟು ಈಸಿ ಅಲ್ಲ. ಮೂವತ್ತೆರಡು ಡಿಗ್ರಿ ತಗೊಂಡ್ಬೇಕಾದ್ರೆ politically, economically, financially, R B I, L L B, ಆ ಡಿಗ್ರಿಗಳು ಅವ್ರು ಓದಿ ಅದ್ರ ಮೇಲೆ ರಿಸರ್ಚ್ ಮಾಡಿ ಸಂವಿಧಾನಕ್ಕೆ ಹೋಗಿರೋದು ಅವ್ರು ಬರೆಯಕ್ಕೆ. ಈಗ ಎಕ್ಸಾಂಪಲ್ ನಾವು ಮೊಹಮ್ಮದ್ ಅಲ್ಲ ಅಂತ ತಗೊಂತೀವಿ, ಆ ಲಾ ಬರಿಬೇಕಾದ್ರೆ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಮೇನ್ ಕಾರಣ. ಇಲ್ಲಾಂದ್ರೆ ನಾವು ಹೋಗಿ ಆ, ಈಗ ಹೋಗಿದ್ರೆ ನಾವು ಕೋರ್ಟ್ಗೆ ಸಂವಿಧಾನದಲ್ಲಿ ಬರ್ದಿರುವ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಏನ್ ಆರ್ಟಿಕಲ್ಸ್ ಬರ್ದಿದ್ದಾರೆ ಆ.